ಎಡದಂಡೆ ಕಾಲುವೆಗೆ ಏಪ್ರಿಲ್ ಇಪ್ಪತ್ತರವರೆಗೆ ನೀರು ಬಿಡಲು ರೈತರಿಂದ ಹೋರಾಟ. ಕ್ರಿಮಿನಾಶಕ ಸೇವಿಸಲು ಮುಂದಾದ ರೈತರು ತಡೆ ಹಿಡಿದ ಪೊಲೀಸರು. ತುಂಗಭದ್ರಾ ಎಡದಂಡೆ ಕಾಲುವೆಗೆ ಏಪ್ರಿಲ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನೀರು ಬಿಡಲು ಒತ್ತಾಯಿಸಿ ಹಾಗೂ ರೈತರ ಬೆಳೆಗಳಿಗೆ ಸಮರ್ಪಕವಾಗಿ ನೀರು ಹರಿಸದೆ ರೈತರನ್ನು ಕಡೆಗಣಿಸಿದ ಸಚಿವರಾದ ಶಿವರಾಜ್ ಎಸ್ ತಂಗಡಗಿ ರಾಜೀನಾಮೆಗೆ ಒತ್ತಾಯಿಸಿ ಕಾರಟಗಿಯಲ್ಲಿ ಏಪ್ರಿಲ್ ಒಂಬತ್ತರಂದು ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘದ ವತಿಯಿಂದ ಬೃಹತ್ ರೈತರ ಹೋರಾಟ ನಡೆಯಿತು. ಈ ಸಂದರ್ಭದಲ್ಲಿ ಕನಕದಾಸ ವೃತ್ತದಲ್ಲಿ ಜಮಾಯಿಸಿದ ಪ್ರತಿಭಟನಾ ರೈತರನ್ನು ಪೊಲೀಸರು ತಡೆಹಿಡಿದರು. ರೈತರು ಸರ್ಕಲ್ನಲ್ಲಿ ಹೋರಾಟ ಮಾಡುವ ಸಂದರ್ಭದಲ್ಲಿ ಕ್ರಿಮಿನಾಶಕ ಸೇವಿಸಲು ಮುಂದಾದರು. ಈ ಸಂದರ್ಭದಲ್ಲಿ ಪೊಲೀಸರು ತಡೆಹಿಡಿದು ಪ್ರತಿಭಟನಾ ರೈತರನ್ನ ಬಂಧಿಸಿದರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈ ಆಗಸ್ಟ್ ತಿಂಗಳಲ್ಲಿ ನೂರು ಟಿಎಂಸಿ ನೀರು ತುಂಬಿದ ತುಂಗಭದ್ರಾ ಜಲಾಶಯದಿಂದ ರಾಜ್ಯ ಸರ್ಕಾರ ರೈತರು ಎರಡು ಬೆಳೆಗಳಿಗೆ ಸಮರ್ಪಕ ನೀರು ಒದಗಿಸಬಹುದಾಗಿತ್ತು. ಆದರೆ ಹಿಂಗಾರು ಹಂಗಾಮಿಯ ಎರಡನೇ ಬೇಸಿಗೆ ಬೆಳೆಗೆ ಎಡದಂಡೆ ಭಾಗದ ಪಾಲಿನ ನೀರು ಇದ್ದರೂ ಕೂಡ ರೈತರ ಬೆಳೆಗಳಿಗೆ ನೀರು ಹರಿಸಲು ತುಂಗಭದ್ರಾ ನೀರಾವರಿ ಅಧಿಕಾರಿಗಳು ಮತ್ತು ಸಚಿವರಾದ ಶಿವರಾಜ್ ಎಸ್ ತಂಗಡಗಿ ಅವರಿಂದ ಉದಾಸೀನತೆ ಮತ್ತು ನಿರ್ಲಕ್ಷ್ಯ ವಹಿಸಲಾಗುತ್ತಿದೆ. ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಜಲಾಶಯದ ಮೇಲ್ಭಾಗದ ಕಾರ್ಖಾನೆಗಳಿಗೆ ಮಾರಾಟ ಮಾಡುತ್ತಿದ್ದಾರೆ. ಈ ಕುರಿತು ಕೂಡಲೇ ನೀವುಗಳು ತುಂಗಭದ್ರಾ ಜಲಾಶಯದ ನೀರು ಹಂಚಿಕೆಯಲ್ಲಿ ಆಗುತ್ತಿರುವ ಅಕ್ರಮಗಳ ಕುರಿತು ವಿಶೇಷ ತನಿಖಾ ತಂಡವನ್ನು ರಚನೆ ಮಾಡಿ ಎಡದಂಡೆ ಭಾಗದ ರೈತರಿಗೆ, ಜಲಾಶಯದ ಅಚ್ಚುಕಟ್ಟು ಪ್ರದೇಶದ ರೈತರಿಗೆ ಸಮರ್ಪಕ ನೀರು ನೀಡಲು ಕ್ರಮ ಕೈಗೊಳ್ಳಬೇಕು. ತುಂಗಭದ್ರಾ ಜಲಾಶಯದ ಎಡದಂಡೆ ಭಾಗದಲ್ಲಿ ಮುನಿರಾಬಾದ್ನಿಂದ ರಾಯಚೂರುವರೆಗೆ ಸುಮಾರು ನೂರಕ್ಕೂ ಅಧಿಕ ಉಪಕಾಲುವೆಗಳು ಇದ್ದು, ಪ್ರತಿಯೊಂದು ಉಪಕಾಲುವೆಗಳ ಕೊನೆ ಭಾಗದ ರೈತರಿಗೆ ಬೆಳೆ ಕೈಗೆ ಬರಬೇಕಾದರೆ ಇನ್ನು ಹದಿನೈದರಿಂದ ಇಪ್ಪತ್ತು ದಿನಗಳು ಬೇಕಾಗುತ್ತದೆ. ಆದರೆ ರಾಜ್ಯ ಸರ್ಕಾರ ನೂರ ಇಪ್ಪತ್ತ್ಮೂರನೆಯ ನೀರಾವರಿ ಸಲಹಾ ಸಮಿತಿಯಲ್ಲಿ ಏಪ್ರಿಲ್ ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನೀರು ಬಿಡಿಸಲು ತೀರ್ಮಾನಿಸಿ ಆದೇಶ ಹೊರಡಿಸಲಾಗಿದೆ. ಒಂದು ವೇಳೆ ಏಪ್ರಿಲ್ ಹತ್ತಕ್ಕೆ ನೀರು ಬಂದ್ ಮಾಡಿದರೆ ಲಕ್ಷಾಂತರ ರೈತರು ಸಾಲದ ಸುಳಿಯಲ್ಲಿ ಸಿಲುಕುತ್ತಾರೆ. ರೈತರು ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗುತ್ತಾರೆ. ರೈತರ ಮೇಲೆ ವ್ಯತಿರಿಕ್ತ ಪರಿಣಾಮಗಳು ಉಂಟಾಗುತ್ತದೆ. ಇದನ್ನು ತಡೆಯಬೇಕಾದರೆ ಇಲ್ಲಿ ಇಪ್ಪತ್ತರವರೆಗೆ ನೀರು ಬಿಡಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ಎಸ್ ತಂಗಡಿಯವರು ರೈತರನ್ನ ಸಂಪೂರ್ಣವಾಗಿ ಕಡೆಗಣಿಸಿದ್ದು, ರೈತರ ಪರ ಇರುವ ಸರ್ಕಾರದ ಯೋಜನೆಗಳನ್ನು ರೈತರಿಗೆ ತಲುಪಿಸುವಲ್ಲಿ ವಿಫಲರಾಗಿದ್ದಾರೆ. ಹಕ್ಕೊತ್ತಾಯಗಳು: ತುಂಗಭದ್ರಾ ಎಡದಂಡೆ ಕಾಲುವೆಗೆ ಏಪ್ರಿಲ್ ಇಪ್ಪತ್ತರವರೆಗೆ ನೀರು ಬಿಡಬೇಕು. ಒಂದು ವೇಳೆ ನೀರು ಬಿಡದೇ ರೈತರು ಸಾಲದ ಸುಳಿಯಲ್ಲಿ ಸಿಲುಕಿ ಆತ್ಮಹತ್ಯೆಯಂತಹ ಘಟನೆಗಳು ನಡೆದರೆ ಅದಕ್ಕೆ ಸರ್ಕಾರ ಮತ್ತು ಸಚಿವ ಶಿವರಾಜ್ ಎಸ್ ತಂಗಡಗಿಯವರ ನೇರ ಹೊಣೆ ಮಾಡಬೇಕು. ಕೊನೆ ಭಾಗದ ರೈತರ ಬೆಳೆ ಒಣಗಿದರೆ ಎಕರೆಗೆ ಐವತ್ತು ಸಾವಿರ ಪರಿಹಾರ ನೀಡಬೇಕು. ಎಡದಂಡೆ ಭಾಗದ ರೈತರ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆ ನಿಗದಿಪಡಿಸಬೇಕು. ಭತ್ತ ಖರೀದಿ ಕೇಂದ್ರಗಳು ಸ್ಥಾಪಿಸಬೇಕು. ತುಂಗಭದ್ರಾ ಜಲಾಶಯದ ನೀರು ಹಂಚಿಕೆಯಲ್ಲಿ ಆಗುತ್ತಿರುವ ಅಕ್ರಮಗಳ ಕುರಿತು ವಿಶೇಷ ತನಿಖಾ ತಂಡ ರಚನೆ ಮಾಡಿ ಕ್ರಮ ಕೈಗೊಳ್ಳಬೇಕು. ನೀರಾವರಿ ಭಾಗದಲ್ಲಿ ರೈತರನ್ನ ಒಕ್ಕಲೆಬ್ಬಿಸುವ ಅಕ್ರಮ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು. ಜಲಾಶಯದ ನೀರನ್ನು ಕಾರ್ಖಾನೆಗಳಿಗೆ ಮಾರಾಟ ಮಾಡುವ ಅಧಿಕಾರಿಗಳ, ರಾಜಕಾರಣಿಗಳ ಮೇಲೆ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು.
ಅವರಾಗಿ ಸಮಾಧಾನ ಸರ, ಅವರಾಗಿ ನೋಡ್ರಿ, ಕಾನೂನು ನಮಗ್ ಪಾಠ ಕಲ್ಸ್ಕೊಡ್ಬೇಡ್ರಿ.
ಸಮಾಧಾನ. ನಾವು ಮನವಿ ಕೊಡಕ ನಿಮ್ಗೆ ಯಾರು ಕರೆಸ್ಬೇಕು ಕರೆಸ್ತೀವಿ, ಆಯ್ತಾ?
ಅಂಗಡಿ ಕರ್ಸಿರ್ತಾವ್ರಿ.
ತಡಿಯಪ್ಪ, ಸ್ವಲ್ಪ ನೀ ಹಂಗ್ ಮಾತಾಡಕ್ ಬರಲ್ಲ.
ಅಲ್ಲ ಗುರುಣೆ, ನಾನು ಹೇಳ್ತೀನಿ ಕೇಳ್ರಿ.
ನಾನ್ ಕರೆಸ್ತೀನಿ.
ಕರ್ಸಿರಿ ಸರ್, ಕರ್ಸಿ ಬಿಡ್ರಿ ಸರ್.
ತಹಸೀಲ್ದಾರ್ ಬರ್ತಾರ, ತಹಸೀಲ್ದಾರ್ ಬರ್ತಾರ.
ಏ ತಡ್ರಪ್ಪ, ಆಯ್ಗೊಬ್ಬರ ಮಾತಾಡ್ಬೇಡ್ರಿ, ಆಯ್ಗೊಬ್ಬರ ಮಾತಾಡ್ಬೇಡ್ರಿ.
ಸರ್, ನಾವೇನಂದ್ರ ಸಲಹಾ ಸಮಿತಿ ಅಧ್ಯಕ್ಷರಿರೋದ್ರಿಂದ ಸರ ಸಲಹಾ ಸಮಿತಿ ಅಧ್ಯಕ್ಷರಿರೋದ್ರಿಂದ ನೀರಿಗಾಗಿ ಬರೇ I C I C meeting Bengaluru ಮಾಡಿ ಅಮಾಯಕರಿಗೆ ನೀರು ಕಣ್ಣು ತಪ್ಪಿಸೋದ್ರಿಂದ ಅವರಿಗೆ ಮನವಿ ಕೊಡ್ಬೇಕ್ರಿ ಸರ್. ನಾವು ಅಧಿಕಾರಿಗಳಿಗೆ ಮನವಿ ಕೊಟ್ಟು ನಾವೇನ್ ಮಾಡೋಣ? ಈಗ ಭತ್ತದ ರೇಟ್ ಹದಿಮೂರು ನೂರು ರೂಪಾಯಿ ರೇಟ್ ಐತೆ, ಯಾರು ಮಾರ್ಕೊಳಕ್ಕಿಲ್ಲ, ಭತ್ತಕ್ಕೆ ಬೆಂಬಲ ಬೆಲೆ ಇಲ್ಲ ಸರ್. ಈಗ ಇದೇ ಕ್ಷೇತ್ರದ ಸಚಿವ ಇದಾರೆ, ಮತ್ತೆ ಅದು ಕೊಡ್ಲಾರ ನಾವ್ ಯಾರಿಗೆ ಕೊಡೋಣ ಹೇಳ್ರಿ?
ಅಲ್ಲಪ್ಪ, ಅಲ್ಲ ಅಲ್ರಿ, ಈಗ ಸಚಿವ ಈಗ ಸಚಿವ ಬರ್ತಾರಲ್ಲ ಸರ್, ಸಚಿವನ ನೀವು ಸಚಿವರು ಸಂಬಂಧಪಟ್ಟವ್ರನ್ನಾರ ಕರೆದ್ರಿ, ಸಚಿವ ಸಚಿವ ಬೇಕು. ಸಚಿವನಾರ ಇಲ್ಲಪ್ಪ ಅಂದ್ರೆ ನಾವು ಸಚಿವರ ಮನೆಗೆ ಹೋಗ್ಬಿಡ್ರಿ, ಸಚಿವರ ಮನೆಗೆ ಹೋಗಿ ನಾ ಬಂದ್ಬಿಡ್ರಿ.
ಸಚಿವ ಬೇಕ್ರಿ, ಸಂಬಂಧಪಟ್ಟಾರ ಅಂದ್ರೆ ಯಾರು?
ಬೇಕಾದ್ರೆ ನಾವು ಬೇಕಾದ್ರೆ ಒಂದು ಹತ್ತು ನಿಮಿಷ ಬೇಕಾದ್ರೆ ಕಾಯ್ತೀವಿ.
ಯಾರಾದ್ರೂ ಒಬ್ರನ್ನ ಕರ್ಸ್ರಿ ಸರ್,
ಇಲ್ಲಪ್ಪ, ಇಷ್ಟಿಷ್ಟಿಲ್ಲ, ಇಷ್ಟಿಷ್ಟು ಬಿಡ್ತು.
ಒಂದ್ ಹತ್ತು ನಿಮಿಷ ಯಾರು ಕರ್ಸ್ರಿ ಸರ್.
ಯಾರು
ನಾವು ಮನವಿ ಕೊಡ್ಬೇಕಲ್ಲ.
ವಿಚಾರ ಮಾಡಕ್ ಹತ್ತು ನಿಮಿಷ ಬಿಡಲ್ಲ.
ಹ್ಞೂನ್ರಿ ಸರ್, ಹಾಗಾಗಿ ಬಿಡ್ರಿ.
ಬಿಡ್ರಿ.
ಯಾರಿಗೆ?
ನೀರು ಬಂದ್ರೆ ಬರೋರಿಗೆ ಬರ್ಲಿ.
ಸಮಾಧಾನ ಸರ, ಅವರಾಗಿ ನೋಡ್ರಿ, ಕಾನೂನು ನಮಗ್ ಪಾಠ ಕಲ್ಸ್ಕೊಡ್ಬೇಡ್ರಿ.
ನಾವು ಮನವಿ ಕೊಡಕ ನಿಮ್ಗೆ ಯಾರು ಕರೆಸ್ಬೇಕು ಕರೆಸ್ತೀವಿ, ಆಯ್ತಾ?
ಅಂಗಡಿ ಕರ್ಸಿರ್ತಾವ್ರಿ.
ತಡಿಯಪ್ಪ, ಸ್ವಲ್ಪ ನೀ ಹಂಗ್ ಮಾತಾಡಕ್ ಬರಲ್ಲ.
ಅಲ್ಲ ಗುರುಣೆ, ನಾನು ಹೇಳ್ತೀನಿ ಕೇಳ್ರಿ.
ನಾನ್ ಕರೆಸ್ತೀನಿ.
ಕರೆಸಿ ಬಿಡ್ರಿ ಸರ್.
ತಹಸೀಲ್ದಾರ್ ಬರ್ತಾರ, ತಹಸೀಲ್ದಾರ್ ಬರ್ತಾರ.
ಏ ತಡಿಯಪ್ಪ, ಆಯೋಗಪ್ಪ ಮಾತಾಡ್ಬೇಡ್ರಿ, ಆಯೋಗಪ್ಪ. ನಾವೇನಂದ್ರ ಸಲಹಾ ಸಮಿತಿ ಅಧ್ಯಕ್ಷರಿರೋದ್ರಿಂದ ಸರ, ಸಲಹಾ ಸಮಿತಿ ಅಧ್ಯಕ್ಷರಿರೋದ್ರಿಂದ ನೀರಿಗಾಗಿ ಬರೀ I C I C meeting Bengaluru ಮಾಡಿ ಅಮಾಯಕರಿಗೆ ನೀರು ಕಣ್ಣು ತಪ್ಪಿಸೋದ್ರಿಂದ ಅವರಿಗೆ ಮನವಿ ಕೊಡ್ಬೇಕ್ರಿ ಸರ್. ನಾವು ಅಧಿಕಾರಿಗಳಿಗೆ ಮನವಿ ಕೊಟ್ಟು ನಾವೇನ್ ಮಾಡೋಣ? ಈಗ ಭತ್ತದ ರೇಟ್ ಹದಿಮೂರು ನೂರು ರೂಪಾಯಿ ರೇಟ್ ಐತೆ, ಯಾರು ಮಾರ್ಕೊಳಕ್ಕಿಲ್ಲ, ಭತ್ತಕ್ಕೆ ಬೆಂಬಲ ಬೆಲೆ ಇಲ್ಲ ಸರ್.
ಸರ್, ಒಂದ್ ಐದ್ ನಿಮಿಷ ಒಳ್ಳೆ ಮಾಡ್ತೀವಿ.
ಈಗ ಇದೇ ಕ್ಷೇತ್ರದ ಸಚಿವ ಇದಾರೆ, ಮತ್ತೆ ಹತ್ತು ಕೊಳ್ಳಾರ ನಾವ್ ಯಾರಿಗೆ ಕೊಡೋಣ ಹೇಳ್ರಿ?
ಅಲ್ಲಪ್ಪ, ಅಲ್ಲ ಅಲ್ರಿ, ಈಗ ಸಚಿವ ಈಗ ಸಚಿವ ಬರ್ತಾರಲ್ಲ ಸರ್, ಸಚಿವನ ನೀವು ಸಚಿವರು ಸಂಬಂಧಪಟ್ಟವ್ರನ್ನ ಕರೆದ್ರಿ, ಸಚಿವ ಸಚಿವ ಬೇಕು. ಸಚಿವನಾರ ಕರೆದ್ರೆ ಇಲ್ಲಪ್ಪ ಅಂದ್ರೆ ನಾವು ಸಚಿವರ ಮನೆಗೆ ಹೋಗ್ಬಿಡ್ರಿ, ಸಚಿವರ ಮನೆಗೆ ಹೋಗಿ ಬಂದ್ಬಿಡ್ರಿ.
ಸಚಿವ ಬೇಕ್ರಿ. ಸಂಬಂಧಪಟ್ಟ ಅಂದ್ರೆ
ಬೇಕಾದ್ರೆ ನಾವು ಬೇಕಾದ್ರೆ ಒಂದು ಹತ್ತು ನಿಮಿಷ ಬೇಕಾದ್ರೆ ಕಾಯ್ತೀವಿ.
ಭರವಸೆ ಕೊಡ್ರಿ ಸರ್, ಭರವಸೆ. ಯಾರಾದ್ರೂ ಒಬ್ಬರನ್ನ ಕರ್ಸ್ರಿ ಸರ್.
ಇಲ್ಲಪ್ಪ, ಇಷ್ಟಿಷ್ಟಿಲ್ಲ, ಇಷ್ಟಿಷ್ಟು ಬಿಡ್ತು.
ಒಂದ್ ಹತ್ತು ನಿಮಿಷ ಯಾರಾದ್ರೂ ಕರ್ಸ್ರಿ ಸರ್.
ಯಾರು ಮಾತಾಡ್ಬೇಡ್ರಿ.
ಬಂದ್ರ ಬ್ಯಾಡ್ರಿ.
ವಿಚಾರ ಮಾಡಕ್ ಹತ್ತು ನಿಮಿಷ ಬಿಡಲ್ಲ.
ಹ್ಞೂನ್ರಿ ಸರ್, ಹಾಗಾಗಿ ಕೊಡ್ತೀವಿ ಅದನ್ನ.
ಅವ್ರಿಗೆ ವಿಚಾರ ಮಾಡಕ್ ಅವ್ರಿಗೆ.
ಸುಮ್ಮನೆ ಹಂಗೆ ಕರ್ಕೊಂಡ ಬಿಡ್ತಾರ.
ಎಲ್ಲಿವರೆಗೆ?
ನಾವು ಮನವಿ ಕೊಡ್ತೀವಿ, ಮನವಿ ಕೊಡಕ್ಕೆಲ್ಲ
ನೀರ್ ಬಿಡ್ತು ಅಂತಾರ ಹೇಳ್ಸ್ರಲ್ಲ ಸರ್, ನೀರ್ ನೀರು ಇಷ್ಟು ಬಿಡ್ತು ಅಂತಾರ ಹೇಳ್ಸ್ರಲ್ಲ.
ಮನವಿ ಕೊಡಕ್ಕೆಲ್ಲ ಏನ್ರಿ, ಮನವಿ ಕೊಡಕ್ಕೆಲ್ಲ ಏನಿಲ್ಲ.
ಇಲ್ಲೇ ಇಲ್ಲೇ ಕೊಡ್ರಿ, ಇಲ್ಲೇ ಕೊಡ್ರಿ, ಕಳಿಸ್ತೀವಿ.
ಕರೆಸ್ರಿ ಹಂಗಾರೆ ಸಚಿವರು ಕರೆಸ್ರಿ, ಇಲ್ಲ ಹಂಗಾರೆ ಸಚಿವರು ಕರೆಸ್ರಿ.
ಆಯ್ತು, ಅವ್ರ ಪ್ರತಿನಿಧಿ, ಸರ್ಕಾರದ ಪ್ರತಿನಿಧಿ ಇರ್ತಾರ, ಕಳಿಸ್ತೀವಿ.
ಅಲ್ರಿ ಸರ, ಈಗ ನಾವು ಮನವಿ ಕೊಡ್ತೀವಲ್ಲ, ನಾವ್ ಏನ್ ಸರ?
ಮನವಿ ಕೊಡ್ರಿ, ಮನವಿನೇ ಕೊಡಿಸ್ತೀವಿ.
ಅಲ್ಲ, ಈಗ ಸಾಹೇಬ್ರ, ಈಗ ನಾವೇನಾಯ್ತು ಗೊತ್ತಾ? ಈಗ ಗೃಹ ಕಚೇರಿ ಸರ್ಕಾರ ಅಧಿಕ ಅಧಿಕ ನೋಡ್ರಿ, ಸಚಿವರ ಕಚೇರಿ,
ವೆಹಿಕಲ್ ತರ್ಸಿ ಒಬ್ಬ ಸಚಿವರ ಕಚೇರಿ ಕಚೇರಿಗೆ ನಾವು ಹೋಗ್ಲೇಬೇಕು.
ಸಚಿವರ ನಾವೇನ್ ಮಾಡಕತ್ತಂದ್ರೆ ಅವ್ರ ಆಪ್ತ ಕಾರ್ಯದರ್ಶಿಗೆ ನಾವು ಲೆಟರ್ ಕೊಡ್ತಾ ಇದೀವಿ.
ಯಾಕಂದ್ರೆ ನಾವು ಅವ್ರಿಗೇನು ತೊಂದರೆ ಮಾಡ್ತಾ ಇಲ್ಲ, ನಾವು ಯಾವುದಕ್ಕೂ ತೊಂದರೆ ಮಾಡ್ತಾ ಇಲ್ಲ.
ನಾವೇನ್ ಅವ್ರಿಗೆ ಇದು ಮಾಡಕ್ಕಿಲ್ಲ, ಅವ್ರ ಮನೆಗೆ ನಾವು ಹೋಗಿ ಅವ್ರ ಕಚೇರಿ ಕೊಡ್ತೀವಿ. ಯಾರೇನು
ಅವ್ರು ಇದಾರ ಇಲ್ಲ ಗೊತ್ತಿಲ್ಲ, ಅವ್ರ ಕಚೇರಿಗೆ ನಾವು ಹೋಗ್ತೀವಿ.
ಈಗ ಬಂತು, ನಾವ್ ಏನ್ ಮಾಡ್ತೀವಿ ಈಗ ಅವ್ರನ್ನ?
ಅವರು ಸೆಕ್ರೆಟರಿಗಳಿಗೆ ನಾವು ಮನವಿ ಪತ್ರವನ್ನು
ನಿನಗೇನಿತ್ತು ನೀರು?
ಬೇಕೇ ಬೇಕು, ಬೇಕೇ ಬೇಕು, ನೀರು ಬೇಕು, ಬೇಕೇ ಬೇಕು. ಅನ್ನದಾತ ರೈತರ ಹೋರಾಟಕ್ಕೆ ಏಪ್ರಿಲ್ ಇಪ್ಪತ್ತೈದರವರೆಗೆ ನೀರು ಬಿಡಲೇಬೇಕು, ಬೇಕೇ ಬೇಕು. ಸಂಬಂಧಪಟ್ಟ ಸಚಿವರು ಬರಲೇಬೇಕು, ರೈತರ ಬೇಡಿಕೆ ಈಡೇರಲೇಬೇಕು, ಬೇಕೇ ಬೇಕು, ನಮಗೆ ಬೇಕು.
ಈಗ ಈ ಭಾಗದ ಈ ಭಾಗದ ಸಚಿವರಾಗಿ, ಘನ ಸರ್ಕಾರದಲ್ಲಿ ಸಚಿವರಾಗಿ ಕಾರ್ಯನಿರ್ವಹಿಸತಕ್ಕಂತ ಮಾನ್ಯ ಶಿವರಾಜ್ ತಂಗಡಗಿ ಅವರು ಇದೇ ಕ್ಷೇತ್ರದವರಾಗಿದ್ದು, ರೈತರಿಗೆ ಬೆಂಬಲ ಬೆಲೆ ಇಲ್ಲ, ಭತ್ತ ಖರೀದಿ ಕೇಂದ್ರ ಇಲ್ಲ, ಮತ್ತೆ ಏಪ್ರಿಲ್ ಇಪ್ಪತ್ತರವರೆಗೆ ನೀರು ಬಿಟ್ರೆ ಮಾತ್ರ ರೈತ ಇವತ್ತು ಉದ್ಧಾರ ಆಗಲು ಸಾಧ್ಯ. ನೀವತ್ತು ಏನ್ ಮಾಡ್ತಾ ಇದ್ದೀರಿ ಸಚಿವರೇ ಅಂದ್ರೆ, ನೀವು ರೈತರ ಕಣ್ಣರಿಸುವ ಕೆಲಸ ಮಾಡ್ತಾ ಇಲ್ಲ. ನೀವು ಏನ್ ಮಾಡ್ತಾ ಇದ್ದೀರಿ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದೇ ಕ್ಷೇತ್ರದ ನೀವು ಒಬ್ಬ ಶಾಸಕರಾಗಿ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದೀರಿ. ರೈತರಿಗೆ ಒಳ್ಳೇದು ಮಾಡುವಂತ ಕೆಲಸ ನೀವು ಏನ್ ಮಾಡಿದ್ದೀರಿ? ಇವತ್ತು ಇವತ್ತು ನೀವು ಏಪ್ರಿಲ್ ಇಪ್ಪತ್ತರವರೆಗೆ ನೀರು ಕೊಟ್ರೆ ಮಾತ್ರ ರೈತನ ಬಾಳು ಹಸನಾಗಲು ಸಾಧ್ಯ. ನೀವು ಏಪ್ರಿಲ್ ಇಪ್ಪತ್ತರವರೆಗೆ ನೀರು ಬಿಡಲು ಏನ್ ಮಾಡ್ತಾ ಇದ್ದೀರಿ ಅಂದ್ರೆ, ಫ್ಯಾಕ್ಟರಿಗಳಿಗೆ ನೀವು ನೀರು ಮಾರ್ಕೊಂಡು ರೈತರಿಗೆ ಯಾಮಾರಿಸುವಂತ ಕೆಲಸ ಇವತ್ತು ನೀವು ಮಾಡ್ತಾ ಇದ್ದೀರಿ. ಇವತ್ತು ನೀವು ನಿಮಗೆ ಮನವಿ ಕೊಡಕ್ಕೆ ನಿಮ್ಮ ಗೃಹ ಕಚೇರಿಯ ಯಾವ್ದಾದ್ರು ಒಬ್ಬ ನಿಮ್ಮ ಅಧಿಕಾರಿ ಆಗಿರ್ಲಿ, ನಿಮ್ಮ ಪಿ ಎ ಆಗಿರ್ಲಿ, ಅವ್ರನ್ನ ಕಳಿಸ್ತಾರೆ ಅಂತ ಅನ್ಕೊಂಡಿದ್ವಿ. ಆದ್ರೆ ನೀವು ಅಧಿಕಾರಿಗಳ ಮುಖಾಂತರ ಈ ರೀತಿ ನಮಗೆ ದಿಗ್ಬಂಧನ ಹಾಕಿರೋದು ವಿಷಾದನೀಯ. ಆದ್ರೆ ದಯವಿಟ್ಟು ನಾನು ಇವತ್ತು ಹೇಳ್ತೀನಿ ಮಾನ್ಯ ಶಿವರಾಜ್ ತಂಗಡಗಿ ಅವರೇ, ಇವತ್ತು ನಾನು ನಿಮಗೆ ಮತ್ತೆ ಮತ್ತೆ ನಾನು ಮನವಿಯನ್ನ ಮಾಡ್ತೇನೆ. ನೀವು ಸರ್ಕಾರಕ್ಕೆ ನೀವು ಇಲ್ಲಿ ಈ ಮನವಿಯನ್ನ, ನಾವು ಏನು ಕೊಟ್ಟಿರ್ತಕ್ಕಂಥ ಮನವಿಯನ್ನ, ನಾವು ಮಾಡುತ್ತಿರುವ ಈ ಹೋರಾಟವನ್ನ ಸರ್ಕಾರಕ್ಕೆ ಮುಟ್ಟಿಸಲೇಬೇಕು. ಮುಟ್ಟಿಸಿ ಬೆಂಬಲ ಬೆಲೆ ಅಂದ್ರೆ ಅದು ಇವತ್ತು ನಮ್ಮ ಭಾಗದ ರೈತ ಹದಿಮೂರರಿಂದ ಹದಿನಾಲ್ಕು ನೂರು ರೂಪಾಯಿ ನೆಲ್ ಮಾರ್ಕೊಂಬಂತ ಒಂದು ಕೆಲಸ ಬಂದೈತಿ. ಅಂದ್ರೆ ಒಂದು ಚೀಲ ನಾವು ಹದಿಮೂರರಿಂದ ಹದಿನಾಲ್ಕು ನೂರು ರೂಪಾಯಿ ನೆಲ್ ಮಾರಿದ್ರೆ ಪೆಟ್ಟಿಡ್ ಸೀಡ್ಸ್ ಬೆಲೆ ಹದಿನೈದು ನೂರಿಂದ ಎರಡ್ ಸಾವಿರ ರೂಪಾಯಿವರೆಗೂ ಪೆಟ್ಟಿಡ್ ಸೀಡ್ಸ್ ಬೆಲೆ ಬೆಲೆ ಏರಿಕೆ ಆಗೈತೆ. ಬೆಲೆ ಏರಿಕೆಯ ಬಿಸಿ ಯಾವ ಅಧಿಕಾರಿಗಳಿಗೂ ತಟ್ಟಲ್ಲ. ಅಧಿಕಾರಿಗಳು ಎಲ್ಲರೂ ಲಂಚ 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 ತಿಂದು ಆರಾಮಾಗಿ ತಮ್ಮ ಪೇಮೆಂಟ್ ನಲ್ಲಿ ಬದುಕ್ತಾರೆ. ಆದ್ರೆ ಎಲ್ಲಾ ನಮಗೆ ತುಟ್ಟಿಯ ಬಿಸಿ ನಮ್ಮ ಅಮಾಯಕ ರೈತನಿಗೆ ಬರುತ್ತೆ. ಅಮಾಯಕ ರೈತನ ಮೇಲೆ ಬಿಸಿ ಬಿದ್ರೆ ನೀವು ಎಲ್ಲರೂ ಹದಿಮೂರರಿಂದ ಹನ್ನೆರಡು ನೂರು ರೂಪಾಯಿ ನೆಲ್ಲು ಮಾರಿಸಿ ಭತ್ತ ಖರೀದಿ ಕೇಂದ್ರ ತೆಗೆಯುವಲ್ಲಿ ವಿಫಲರಾಗಿ ಇವತ್ತು ರೈತರಿಗೆ ಮೋಸ ಮಾಡುವಂತ ಕೆಲಸ ಇವತ್ತು ನೀವು ಸರ್ಕಾರ ಮತ್ತು ನೀವು ಮಾಡ್ತಾ ಇದ್ದೀರಿ. ಯಾಕೆ ಮಾಡ್ತಾ ಇದ್ದೀರಿ? ಇದೇ ನಾವು ಸಚಿವರು ಬೇರೆ ಜಿಲ್ಲೆಯಲ್ಲಿಲ್ಲ, ಇದೇ ಜಿಲ್ಲೆ ಮತ್ತು ಇದೇ ಕ್ಷೇತ್ರದಲ್ಲಿದ್ದೀರಿ. ಯಾಕೆ ನೀವು ರೈತರಿಗೆ ಈ ರೀತಿ ಮೋಸ ಮಾಡ್ತಾ ಇದ್ದೀರಿ? ಅಟ್ಲೀಸ್ಟ್ ಎಪ್ಪತ್ತು ಏಪ್ರಿಲ್ ಇಪ್ಪತ್ತರವರೆಗೆ ನೀರು ಕೊಟ್ರೆ ರೈತನ ಬಾಳು ಹಸನಾಗುತ್ತೆ. ದಯವಿಟ್ಟು ಮಾನ್ಯ ಸಚಿವರೇ, ಮತ್ತೆ ಮತ್ತೆ ನಿಮ್ಮ ಗಮನಕ್ಕೆ ಹೇಳ್ತೀವಿ, ನೀವು ಏಪ್ರಿಲ್ ಇಪ್ಪತ್ತರವರೆಗೆ ನೀರು ಕೊಡ್ಲೇಬೇಕು. ಕೊಡದೇ ಇದ್ದಲ್ಲಿ ನಮ್ಮ ರೈತ ಇವತ್ತು ಹಸಿವಿನಿಂದ ಸಾಯುವ ಪರಿಸ್ಥಿತಿ ಬಂದೊದಗುತ್ತೆ. ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ನೀವು ಭತ್ತ ಖರೀದಿ ಕೇಂದ್ರ ತೆಗೆದಿಲ್ಲ. ಭತ್ತ ಖರೀದಿ ಕೇಂದ್ರ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಭತ್ತ ಖರೀದಿ ಕೇಂದ್ರದಲ್ಲಿ ಐತಿ. ನಮ್ಮ ರೈತರು ಏನ್ ಮಾಡ್ತಾರೆ, ಇದೇ ಹದಿಮೂರು ಹದಿನಾಲ್ಕು ನೂರು ರೂಪಾಯಿಗೆ ದಲ್ಲಾಳಿಗಳ ಮುಖಾಂತರ, ಬ್ರೋಕರ್ಗಳ ಮುಖಾಂತರ ನೆಲ್ಲು ಮಾರುವ ಒಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ? ಇವತ್ತು ಭತ್ತ ಖರೀದಿ ಕೇಂದ್ರ ತೆಗೆದ್ರೆ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಭತ್ತ ಖರೀದಿ ಕೇಂದ್ರದಲ್ಲಿದ್ರೆ ಇಲ್ಲಿ ನಮಗೆ ಭತ್ತಕ್ಕೆ ನೆಲ್ಲು ರೇಟು ಬ್ರೋಕರ್ಗಳು. ಆದ್ರಿಂದ ನೀವೇನ್ ಮಾಡ್ಬೇಕು, ಇಮಿಡಿಯೇಟ್ ಆಗಿ ಭತ್ತ ಖರೀದಿ ಕೇಂದ್ರ ತೆಗಿಬೇಕು. ಇಷ್ಟು ನೀವು ರೈತನ ತುಳಿತಕ್ಕೆ ಒಳಗಾದ್ರೂ ಸಹ ನೀವು ಆರಾಮಾಗಿ ನೀವು ಸರ್ಕಾರದ ಒಂದು ಹುದ್ದೆಯಲ್ಲಿ ನೀವು ನಿಭಾಯಿಸ್ತೀರಿ ಅಂತಂದ್ರೆ ಇದಕ್ಕೆ ಅರ್ಥ ಏನು?
ಇದನ್ನು ಯಾರು ಕೂಗು ಕೇಳೋರಿಲ್ವಾ? ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ ಶಿವರಾಜ್ ತಂಗಡಿಯವರೇ, ಮತ್ತೆ ಮತ್ತೆ ನಿಮಗೆ ವಿನಂತಿ ಮಾಡ್ತೇನೆ, ಭತ್ತ ಖರೀದಿ ಕೇಂದ್ರ ತೆಗೀಲೇಬೇಕು ಮತ್ತು ಏಪ್ರಿಲ್ ಇಪ್ಪತ್ತರವರೆಗೆ ನೀರು ನೀವು ನೀಡಲೇಬೇಕಂತ ಇವತ್ತು ನಿಮ್ಮ ಮನೆಗೆ ಬಂದು ನಾವು ಮನವಿಯನ್ನು ಸಲ್ಲಿಸುವಾಗ ಈ ರೀತಿ ನೀವು ಅಧಿಕಾರಿಗಳಿಂದ ದಿಗ್ಬಂಧನ ಹಾಕೋದು ಸರಿಯಲ್ಲ. ದಯವಿಟ್ಟು ಹೇಳ್ತೀನಿ, ನಮ್ಗೆ ಏಪ್ರಿಲ್ ಇಪ್ಪತ್ತರವರೆಗೆ ನೀರು ಬಿಡಲೇಬೇಕು, ಬಿಡಲೇಬೇಕು, ಬಿಡಲೇಬೇಕು.
ಅಲ್ರಿ, ಈಗ ತಹಸೀಲ್ದಾರ್ ಸಾಹೇಬ್ರಿಗೆ ಮನವಿ ಕೊಟ್ರ ಇಪ್ಪತ್ತೈದು ಮೂವತ್ತನೇ ತಾರೀಕಿಗೆ ಸರ್ಕಾರಕ್ಕೆ ಮುಟ್ತೈತೆ. ಅದು ಎಲ್ಲಿ ಕಳ್ಸಲ್ಲ. ಮಿನಿಸ್ಟರ್ ಸಾಹೇಬ್ರ ಸಂಬಂಧಪಟ್ಟರೆ ಯಾರಾಗ್ಲಿ ಇಲ್ಲಿ ಬರ್ಲಿ. ತಹಸೀಲ್ದಾರ್ ಸಾಹೇಬ್ರಿಗೆ ಕೊಟ್ರೆ ಅದು ಇಪ್ಪತ್ತೈದರ ಮೇಲೆ ಮುಟ್ತೈತೆ ಅದು.
ಇಲ್ಲೇ ಕುಂದಿರ್ತವ.
ಇಪ್ಪತ್ತೈದರ ಮೇಲೆ ಪ್ಯಾಕಿಂಗ್ ಕಳಿಸ್ತಾರ ಅವರು.
ಏ ಹೋಗಪ್ಪ, ಒಂದ್ ಒಂದ್ ನಾಲ್ಕೈದು ದಿವಸ ಆಕಳ ಪಾಪ ಒಂದ್ ಲೀಟರ್ ತಾಂಬರ.
ಇವತ್ತು ಇವತ್ತು ಏನು ಏನ ಶಿವರಾಜ್ ತಂಗಡಿಗೆ ಅವರು ಮತ್ತೆ ಸ್ವಕ್ಷೇತ್ರ ಆಗಿರ್ತಕ್ಕಂಥ ಶಿವರಾಜ್ ತಂಗಡಿಗೆ ಅವರು ರೈತರಿಗೆ ವಿಷ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ I C C meeting ಪ್ರತಿ ಸಾರಿನೂ ಬೆಂಗಳೂರಾಗ ಇಡೋ ಮುಖಾಂತರ ಹೆಂಗ್ ಮಾಡಕತ್ತಾರಪ್ಪ ಅಂತಂದ್ರೆ ತಮ್ಮ ಅಧಿಕಾರದ ದರ್ಪ ತೋರ್ಸಕತ್ತಾರ. ಅದರ ಜೊತೆಗೆ ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರೆ ಮೊನ್ನೆ ಒಬ್ಬ ನಮ್ಮ ರೈತ ಮುಖಂಡ, ನಿನ್ನೆ ಒಬ್ಬರು ರೈತರು ನಮ್ಮ ಸಾಮಾಜಿಕ ಕಾರ್ಯಕರ್ತರು ಒಬ್ರು ಕೇಳ್ತಾರೆ, ನೀರು ಸರ್ ರೈತರು ಹೋರಾಟ ಮಾಡ್ತಾ ಇದ್ದಾರೆ, ನೀರ್ ಕೊಡ್ರಿ ಅಂತ ಕೇಳಿದ್ರಪ್ಪ ಅಂದ್ರ ನನ್ನ ಮನೆ ನೀರು ಹೊಲಕ್ಕೆ ಹೋದ್ರಪ್ಪ ಅಂದ್ರೆ ಉಡಾಫೆ ಮಾತುಗಳನ್ನ ಆಡ್ತಕ್ಕಂಥ ಮುಖಾಂತರ ಉಡಾಫೆ ಮಂತ್ರಿ ಅಂತಾನೆ ಹೆಸರು ಹೇಳ್ಬೋದು ನಾವು ಇವ್ರಿಗೆ. ಅದ್ರ ಜೊತೆಗೆ ಇವತ್ತೇನು ನಮ್ಮ ರೈತರಿಗೆ ನಾವು ಕರೆ ಕೊಡ್ಬೇಕಾತಂದ್ರೆ ನನ್ನ ಮನೆಗೆ ನಮ್ಮ ಅಪ್ಪನ ಮನೆಗೆ ಏನೆಲ್ಲ ಇಡೀ ರೈತ ಸಮೂಹ ರೈತ ಸಮೂಹ ಇತ್ತಪ್ಪ ಅಂತಂದ್ರೆ ರೈತರು ಇದ್ರಪ್ಪ ಅಂದ್ರೆ ಎಲ್ಲರೂ ಬೇಕಾಗ್ತಾರೆ. ಅಧಿಕಾರಿಗಳು ದಿನ ಅನ್ನನೇ ಮಣ್ಣು ತಿನ್ನಲ್ಲ, ಯಾರು ತಿಂದ್ರಲ್ಲ ಅದೇ ಅನ್ನನೇ.
ನೀರ್ ಕೊಡ್ಬೇಡ್ರಿ, ಎಣ್ಣೆ ಗಿಣ್ಣೆ ಕೊಡ್ರಿ, ನೀರ್ ಯಾಕೆ ಕೊಡ್ತೀರ?
ಅದು ಬಿಟ್ಟು ಇವತ್ತೇನೋ ಇಲ್ಲಿ ಅದಲ್ಲ ಯಾರು ಅಧಿಕಾರಿಗಳು ಪರ್ಮಿಷನ್ ಪರ್ಮಿಷನ್ ತಗೊಂಡು ನೀರ್ ಕಟ್ ಮಾಡಿದ್ರು.
ತಡ್ರಿ, ಇವ್ರು ಸತ್ತಂತೀವ್ರ ಹಂಗ
ನೀವು ಯಾರ ರೈತರು ಪರ್ಮಿಷನ್ ತಗೊಂಡು ಏಯ್
ನೀರ್ ತಡ್ರಿ, ನೀರ್ ಬೇಡ ಬಿಡ್ರಿ, ನೀರ್ ಬೇಡ.
ಇಲ್ಲ ನಮ್ಮ ಸಿ ಪಿ ಎಸ್ ಸಾಹೇಬ್ರು ಹೇಳಿದ ಪರ್ಮಿಷನ್ ತಗೊಂಡು ಹೋರಾಟ ಮಾಡ್ತೀರಿ ನೀವು ಅಂತದ. ಪರ್ಮಿಷನ್ ಯಾರಿಗೆ ಬೇಕ್ರಿ? ನಮ್ ಸೇವೆ ಮಾಡೋರು ನೀವು, ನಮ್ ನಮ್ಮನ್ನ ಕೇಳಿ ನೀವು ನೀವು ಆಡಳಿತ ಮಾಡ್ಬೇಕು. ಅದು ಬಿಟ್ಟು ನಾವ್ ಯಾಕೆ ಪರ್ಮಿಷನ್ ತಗೋಬೇಕು? ಪರ್ಮಿಷನ್ ನೀವು ತಗೋಬೇಕು. ನೀರ್ ಯಾಕೆ ಬಿಡಲ್ಲ? ನೀರ್ ಬಿಡೋದು ಎಲ್ಲದನ್ನ ವಿಚಾರ ಮಾಡಿ ನಮ್ಮ ಏನು ಜನಗಳ ಮಧ್ಯದಲ್ಲಿ ಜನಗಳ ತೀರ್ಮಾನ ತಗೊಂಡೆ ನೀವು ಆಡಳಿತ ನಡೆಸ್ಬೇಕಾದ್ರೆ ನಿಮ್ಮನ್ನ ಕೇಳಿ ನಾವು ಆಡಳಿತ ನಡೆಸ್ಬೇಕಾ? ನಮ್ಮನ್ನ ಕೆಲಸ ಮಾಡ್ತಕ್ಕಂತ ನೀವು ನಮ್ ಜವಾನ್ರು, ನೀವು ನಮ್ ಗುಲಾಮ್, ನಮ್ಮ ನಮ್ಮ ಸೇವೆ ಮಾಡೋರು ನೀವು. ನಿಮ್ಮನ್ನ ನಾವ್ ಯಾಕೆ ಕೇಳ್ಬೇಕು? ನಮ್ಮನ್ನ ಕೇಳಿ ನೀವು ಮಾಡ್ಬೇಕು ಆಡಳಿತ. ನೀವು ಮತ್ತೆ ಇದನ್ ಮಾಡ್ತೀರಾ, ನೀವು ದರ್ಪ ಮಾಡ್ತೀರಾ? ಆಮೇಲೆ ಮಾನ್ಯ ರೈತರೇ ಇಲ್ಲಿರೋರ್ತ ಕೇಳ್ರಿ, ಇದೇ ಉಸ್ತುವಾರಿ ಸಚಿವರು ಇದೇ ಉಸ್ತುವಾರಿ ಸಚಿವರು ಈ ನಮ್ಮ ಹೋರಾಟವನ್ನು ಪ್ರತಿ ಎರಡು ವರ್ಷದಿಂದ ಹತ್ತಿಕ್ಕತ್ತಾನೆ ಬಂದಿದ್ದಾರೆ. ಯಾರು ಹೋರಾಟಗಾರರಿದ್ದಾರೆ, ಹೋರಾಟಗಾರರ ಮೇಲೆ ಸುಳ್ಳು ಕೇಸ್ ಹಾಕೋದು, ಹೋರಾಟಗಾರರ ಏ ಅವ್ರ ಆಫೀಸ್ನ ಬಂದಪ್ಪ ಅಂದ್ರೆ ಅವ್ರ ಮತ್ತೆ ಅವ್ರ ಕೆಲಸ ಮಾಡಿಕೊಡ್ಬಾಡ್ರಿ, ಹೋರಾಟಗಾರರ ನೀವು ಧ್ವನಿ ಹೋರಾಟಗಾರರ ಧ್ವನಿ ಕುಗ್ಗುವಂತ ಕೆಲಸವನ್ನ ಮಾನ್ಯ ಸಚಿವರು ಮಾಡ್ಯಾರೆ. ಅದೇ ಮುಖಾಂತರ ಇಲ್ಲೇ ಇದ್ದಾರೆ ಅಧಿಕಾರಿಗಳು ಕೇಳ್ರೆ, ಪೊಲೀಸ್ ಇಲಾಖೆ ಮುಖಾಂತರ ಎಷ್ಟು ನಮಗೆ ಕಿರುಕುಳ ಕೊಟ್ಟಿದ್ದಾರೆ ಅಂತಂದ್ರೆ ಇವತ್ತು ನಾವು ಹೋರಾಟ ಕೂಡ ಮಾಡಬಾರ್ದು. ಆ ಪರಿಸ್ಥಿತಿಯಲ್ಲಿ ಇವತ್ತು ಕಿರುಕುಳ ಕೊಟ್ಟಿದ್ದಾರೆ ಯಾರು ಮಾನ್ಯ ಸಚಿವರು. ಪೊಲೀಸರು ಪ್ರತಿ ಎರಡು ವರ್ಷದಿಂದ ಆತು ನಮಗೆ ಸಖತ್ ಬಹಳ ಕಿರಿಕಿರಿ ಕೊಟ್ಟಿದ್ದಾರೆ ಹೋರಾಟಗಾರರಿಗೆ. ಇದನ್ನ ಯಾರು ಹೇಳ್ತಾರೆ?
ಇದನ್ನ ಯಾರು ಹೇಳ್ತಾರ ಅದು ಮಿಸ್ಟರ್ ತಂಗಡಿಗೆ? ಅದು ಬಿಟ್ಬಿಟ್ಟು ನೀವ್ ಏನ್ ಮಾಡ್ತಾ ಇದ್ದೀರಿ ಅಂತಂದ್ರೆ ಬರೇ ಕೇವಲ ನೀರ್ ಬಿಡೋದ್ರಾಗ ರಾಜಕೀಯ ಮಾಡೋದು, ನೀರ್ ಬಿಡೋದ್ರಾಗ ರಾಜಕೀಯ ಮಾಡೋದು. ಏ ಅವರು ಪರವಾಗಿ ನೀನು ರಾಜ, ನೀನು ಮಾಜಿ ಇದ್ದಾಗ ಕೂಡ I C C meeting ಕರೆಯುವುದಾಗಿತ್ತಲ್ಲ ಮಂತ್ರಿ ನೀನು. ಅಂತ ಅಧಿಕಾರ ಇದ್ದಾಗ ಅಷ್ಟೇ ರೈತರಿಗೆ I C C meeting, ಅದು ಮತ್ತೆ ಅದು ಮರೆತು ಕೂಡ ಬೆಂಗಳೂರಾಗ I C C meeting. ಇದು ಏನ್ರಿ ಇದು? ನಮ್ಗೆ ರೈತರಿಗೆ ನೋಡಿದ್ರೆ ಬೆಲೆ ಇಲ್ಲ, ಹದಿಮೂರು ನೂರ ಹದಿನಾಲ್ಕು ನೂರು ರೂಪಾಯಿ ಬೆಲೆ ಐತಿ. ಈಗ ನಾವೇ ರೈತರು ನಾಳೆ ಇವತ್ತು ನೀವೇ ಬಂದೋಬಸ್ತ್ ಮಾಡಕತ್ತಿರಲ್ಲ, ನಾಳೆ ನಾವೆಲ್ಲರೂ ಕಲ್ತು ರೈತರು ಬೆಳೆ ಬೆಳೆ ಬೆಳೆದನ್ನ ಬಿಟ್ರಪ್ಪ ಅಂದ್ರೆ ಇವ್ರು ಏನ್ ತಿಂತಾರ? ಮಣ್ಣು ತಿಂತಾರ, ಏನ್ ಏನ್ ತಿಂತಾರ ಇವರು? ಇದ್ರ ಬಗ್ಗೆ ಅರಿವಿರ್ಬೇಕು. ಅದು ಬಿಟ್ಬಿಟ್ಟು ಈ ಸಚಿವರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ ರೈತರ ಬಗ್ಗೆ ಒಂದು ಕಾಳಜಿನಿಲ್ಲ. ರೈ ಮಗನ ಒಂದ್ ವೇಳೆ ಸಚಿವ ಸಚಿವರೇ ನಿಮಗೆ ಏನಾದ್ರೂ ರೈತರ ಬಗ್ಗೆ ಕಾಳಜಿ ಇದ್ರೆ ಇದೇ ಬಹಿರಂಗ ಸಭೆಯಲ್ಲಿ ಇದೇ ಸರ್ಕಲ್ ಅಲ್ಲಿ ರೈತರಿಗೆ ನೀವೇನು ಮಾಡಿರಿ, ರೈತರಿಗೆ ನೀನ್ ಎಲ್ಲೋ ಕೆರೆ ತುಂಬಿಸಿದೆ, ನಾನು ಅದನ್ನ ತುಂಬಿಸಿದೆ ಅಂತ ಪರ್ಸೆಂಟೇಜ್ ನಮಗೆ ಹೇಳ್ಬೇಡ. ಒಂದೇ ಮಾತು ಹೇಳ್ತೀನಿ, ನೀ ಅಧಿಕಾರಕ್ಕೆ ಬಂದ್ಮೇಲೆ, ನೀವು ಅಧಿಕಾರಕ್ಕೆ ಅಧಿಕಾರಕ್ಕೆ ಬಂದ ಮೇಲೆ ಇವತ್ತು ಈ ಸ ಈ ಕ್ಷೇತ್ರಕ್ಕೆ ಇಲ್ಲಿರ್ತಕ್ಕಂಥ ರೈತರಿಗೆ ನೀನು ಏನು ಒಂದು ಒಳ್ಳೆ ಕೆಲಸ ಮಾಡಿ ಅದನ್ನ ನಾವು ಅದನ್ನ ಇದೇ ಬಹಿರಂಗ ಇದೇ ಸರ್ಕಲ್ ಅಲ್ಲಿ ಬಂದು ಹೇಳು ಹೇಳಕ್ಕಾಗತ್ತಾ? ಅದನ್ನೂ ಇಲ್ಲ. ಆಮೇಲೆ ನೆಲ ಬಿದ್ದಾಗ ಹೋದ್ ಸಾರಿ ನೆಲ ಬಿತ್ತು, ಮಳೆಗಾಳಿ ನೆಲ ಬಿತ್ತು. ಏ ನಾನ್ ರೈತರ ದಿನಸ ಶಾಲೆ ಹಾಕೊಂಡು ಶೂ ತಗೊಂಡು ಎಲ್ಲಾ ಗದ್ದೆಗೆ ಅಡ್ಡಾಡಿದ, ನೀನ್ ಅಡ್ಡಾಡಿ ಕಾಲಿಟ್ಟಿಯಲ್ಲ ಆ ಹೊಲ್ದಾಗ ಆ ರೈತನಿಗ ಒಂದ್ ರೂಪಾಯಿ ಆದ್ರೂ ಪರಿಹಾರ ಸಿಕ್ಕೈತ್ಯಾ? ಬರೇ ಫೋಟೋ ಶೂಟ್, ಬರೇ ಫೋಟೋ ಶೂಟ್ ಮಾಡೋದ್ರಾಗ, ಆಮೇಲೆ ನಾನು ರೈತರ ಪರವಾಗಿ ಇದೀನಿ ಅಂತ ಹೇಳಿ ಇದು ಮಾಡೋದ್ರಾಗ ಈತ ಏನಪ್ಪಾ ಅಂತಂದ್ರೆ ಸಚಿವ ತಗೊಳಕ್ ಅಷ್ಟೇ. ಇದು ಇಷ್ಟೇ ಹೇಳೋದು. ಇಲ್ಲಿ ಅಧಿಕಾರಿಗಳಿದ್ದಾರೆ ನೋಡ್ರಿ, ಪೊಲೀಸ್ ಅಧಿಕಾರಿಗಳೇ, ನೀವು ನಮಗೆ ಬಂದೋಬಸ್ತ್ ಕೊಡೋರಲ್ಲ. ನೀವ್ ಹೇಳ್ತೀವಿ ನೋಡ್ರಿ, ನೀವು ನಮಗೆ ರಕ್ಷಣೆ ಕೊಡೋರು. ನಾವು ಈ ಕೈ ಮುಗಿದು ಕೇಳ್ತೀವಿ, ನಾವು ಸಚಿವರ ಮನೆಗೆ ಹೋಗಿ ನಮಗೆ ರಕ್ಷಣೆ, ಸಚಿವ ಅಷ್ಟೇ ರಕ್ಷಣೆ ಅಲ್ಲ, ಸಚಿವನ ಆಯ್ಕೆ ಮಾಡಿದವ್ರು ನಾವು, ಸಚಿವನ ಆಯ್ಕೆ ಮಾಡಿದವ್ರು ನಾವು, ನಮ್ಮಿಂದ ಜನಪ್ರತಿನಿಧಿ ಆತ. ಅದಕ್ಕೋಸ್ಕರ ನಾವೆಲ್ಲ ಜನರೇ ಪ್ರಜಾ, ಪ್ರಜೆಗಳೇ ಪ್ರಜಾಪ್ರಭುತ್ವ ಅಂತ ಹೇಳ್ಯಾರ, ಪ್ರಜೆಗಳೇ ಪ್ರಭುಗಳು.
ನಮಗೆ ರಕ್ಷಣೆ ಕೊಡ
ನಮಗೆ ನೀವು ರಕ್ಷಣೆ ಕೊಡ್ರಿ, ನಾವು ಅವ್ರ ಮನೆಗೆ ಹೋಗ್ತೀವಿ. ಅವ್ರನ್ನೇನ್ ಮಾಡೋದು, ಅವ್ರ ಮನೆಗೆ ಹೋಗಿ ಆ ಆಫೀಸಿಗೆ ಹೋಗಿ ನಾವು ಅವ್ರ ಮನೆಗೆ ಕುತ್ಕೊಂಡು ಕೇಳ್ತೀವಿ, ನೀವು ನಮಗೆ ರಕ್ಷಣೆ ಕೊಡ್ಬೇಕು. ಅಧಿಕಾರಿಗಳಿಗೆಲ್ಲ ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಲ್ಲ, ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿರ್ತಕ್ಕಂಥ ಜನಗಳಿಗೆ ರಕ್ಷಣೆ ಕೊಡ್ಬೇಕು ಆಯ್ಕೆ ಮಾಡಿರ್ತಕ್ಕಂಥ. ಆದ್ದರಿಂದ
ಸಚಿವರ ಮನೆಗೆ ಹೋಗಿ ಮನವಿ ಪತ್ರ ಕೊಡ್ಬೇಕ್ರಿ.
ನಾವು ಸಚಿವರ ಮನೆಗೆ ಹೋಗಿ
ಸಚಿವರ ಮನೆಗೆ ಹೋಗಿ ಮನವಿ ಪತ್ರ ಕೊಡ್ಬೇಕು. ನಾವು ಸಚಿವರ ಮನೆಗೆ ಹೋಗಿ ಮನವಿ ಪತ್ರ ಕೊಡಬೇಕು. ಯಾಕಂದ್ರೆ ಯಾಕಂದ್ರೆ ಒಬ್ಬ
ಯಾಕಂದ್ರೆ
ನಾವು ಯಾಕಂದ್ರೆ ನಮಗೆ
ಒಬ್ಬ ಕೆತ್ತಿದ್ರು ಈಗ.
ರೈತರ ಮೇಲೆ ಹಲ್ಲೆ ಮಾಡುವಂತ ಅಧಿಕಾರಿಗಳಿಗೆ ಬೇಕು. ಎಲ್ಲಿಯವರೆಗೆ ಹೋರಾಟ?